ನಮಸ್ತೆ. ಇವತ್ತು ದೋಸೆ ಮನೇಲಿ ನಾಲ್ಕು ಜನ ಇದ್ದರೆ ನಾಲ್ಕು ಥರ ದೋಸೆ ಮಾಡಬೇಕು. ಆದರೆ ಒಂದೇ ಬ್ಯಾಟರಿಂದ ಆರಾಮಾಗಿ ದೋಸೆನ ಮಾಡ್ಕೊಳ್ಬೋದು, ತುಂಬ ಈಸಿಯಾಗಿ ಗರ್ಗರಿಯಾಗಿ. ಬನ್ನಿ ಅದನ್ನು ಯಾವ ಥರ ಅಂತ ತೋರಿಸ್ತೀನಿ. ಹೊಸಬ್ರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ. ಇಲ್ಲಿ ಒಂದು ಒಂದು ಸೇರಷ್ಟು ನಾನು ಅಕ್ಕಿನ ತೊಗೊಂಡಿದ್ದೀನಿ. ಯಾವ ಅಕ್ಕಿ ಬೇಕಾದರೂ ನೀವು ತೊಗೊಳ್ಬೋದು. ನಾನಿಲ್ಲಿ ರೇಷನ್ ಅಕ್ಕಿ ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ವ ಪಾವಲ್ಲಿ ಮುಕ್ಕಾಲು ಪಾವಷ್ಟು ನಾನು ನೋಡಿ ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ. ಉದ್ದಿನ ಬೇಳೆ ತೊಗೊಂಡ್ರೆ ಅಷ್ಟು ಉದುಕ್ ಬರಲ್ಲ, ಹಂಗಾಗಿ ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ನಾನು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಶೈನಿಂಗ್ ಕೂಡ ಬರುತ್ತೆ. ಒಂದು ಸ್ಪೂನಷ್ಟು ಬೇಳೆ, ಒಂದು ಸ್ಪೂನಷ್ಟು ಇದು ತೊಗರಿಬೇಳೆ, ಕಡಲೆ ಬೆ ಅಂದರೆ ಕಡಲೆಬೇಳೆ ಒಂದು ಸ್ಪೂನ್ ಹಾಕಬೇಕು, ತೊಗರಿಬೇಳೆ ಒಂದು ಸ್ಪೂನ್ ಹಾಕಬೇಕು. ನೋಡಿ ಎರಡನ್ನೂ ಕೂಡ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮೂರರಿಂದ ನಾಲ್ಕು ಬಾರಿ ಚೆನ್ನಾಗಿ ತೊಳಿಬೇಕಾಗತ್ತೆ. ತೊಳೆದು ನಾವು ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾವು ನೆನೆಯೋದಕ್ಕೆ ಇಡಬೇಕಾಗತ್ತೆ. ನೋಡಿ ನೆನೆಯೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಬಾರಿ ತೊಳ್ಕೊಂಡು ಬಂದಿದ್ದೀನಿ. ರೇಷನ್ ಅಕ್ಕಿ ಆಗಿರೋದ್ರಿಂದ ಒಂದು ನಾಲ್ಕು ಬಾರಿ ತೊಳೆದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೆನೆಯೋದಕ್ಕೆ ಬಿಡೋಣ. ಐದರಿಂದ ಆರು ಗಂಟೆಗಳ ಕಾಲ ಚೆನ್ನಾಗಿ ನೆನ್ಕೊಳ್ಬೇಕು. ನೆಂದಿದೆ, ಇವಾಗ ತೋರಿಸ್ತೀನಿ ಯಾವ ಥರ ನೆಂದಿದೆ ಅಂತ. ನೋಡಿ ಈ ಥರ ಕೈಯಿಂದ ಈ ಥರ ಅಂದರೆ ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ನೆಂದರೆ ತುಂಬ ಚೆನ್ನಾಗಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ಬೋದು. ಹಂಗಾಗಿ ಐದರಿಂದ ಆರು ಗಂಟೆ ನೆನೆ ಹಾಕ್ಕೊಳ್ಳಿ. ಇವಾಗ ಇನ್ನು ಹತ್ತು ನಿಮಿಷ ಇದೆ ರುಬ್ಬೋದಕ್ಕೆ ಅನ್ಬೇಕಾದ್ರೆ ಎರಡು ಮುಷ್ಟಿಯಷ್ಟು ನಾನು ಕಡಲೆಪುರಿ ಬರುತ್ತಲ್ವ, ಅದನ್ನು ನೆ ಚೆನ್ನಾಗಿ ತೊಳೆದು ಇದ್ರೊಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ. ತೊಳೆಯೋದ್ರಿಂದ ಅದೇ ಧೂಳೆಲ್ಲ ಇರುತ್ತಲ್ವ, ಹಾಗಾಗಿ ನೋಡಿ ಈ ಥರ ಮಂಡಕ್ಕಿ ಅಂತ ಕೂಡ ಕರೀತಾರೆ, ಕಡಲೆಪುರಿ ಅಂತ ಬೇಕಾದರೂ ಕರೀತಾರೆ. ನೋಡಿ ಇದನ್ನು ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ರುಬ್ಬೋದಕ್ಕೆ ಮಗ ಸಹಾಯ ಮಾಡ್ತಾ ಇದ್ದಾನೆ. ಚಿಕ್ಕ ಪುಟ್ಟದ್ದು ತರಕಾರಿ ಹೆಚ್ಚೋದಕ್ಕೆಲ್ಲ ತುಂಬ ಚಿಕ್ಕ ಮಗ ತುಂಬ ಸಹಾಯ ಮಾಡ್ತಾನೆ. ಇವಾಗ ಅಕ್ಕಿ ರುಬ್ಕೊಡೋಕ್ಕೆ ಸಹಾಯ ಮಾಡ್ತಾ ಇದ್ದಾನೆ. ಇವಾಗ ಎಲ್ಲ ಅಕ್ಕಿನೂ ರುಬ್ಬಿದಾಯಿತು. ಯಾವ ಥರ ರುಬ್ಕೋಬೇಕು ನೋಡಿ, ಈ ಥರ ನುಣ್ಣಗೆ ರುಬ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ. ನಾನು ಗ್ರೈಂಡರ್ಗೆ ಹಾಕಲ್ಲ, ಮಿಕ್ಸಿಲೇ ಈ ಥರ ರುಬ್ಕೊಂಡ್ಬಿಡ್ತೀನಿ. ಇವಾಗ ಬೆಳಗ್ಗೆ ನಾನು ಇನ್ನೊಂದೇನೇ ಹೇಳಬೇಕು ನಿಮಗೆ ಅಂದರೆ, ಈ ಬ್ಯಾಟರ್ನ ರೆಡಿ ಮಾಡ್ತೀರಲ್ವ, ಲಾಸ್ಟಲ್ಲಿ ಮಿಕ್ಸಿನ ತೊಳೆದು ಹಾಕ್ತಿರಲ್ವ, ಆ ನೀರನ್ನು ಮೇಲ್ಗಡೆನೇ ಬಿಟ್ಬಿಡಿ, ಬೇಗ ಚೆನ್ನಾಗಿ ಈ ಥರ ಉದುಕ್ ಬರುತ್ತೆ. ಇವಾಗ ನೋಡಿ ಐಸ್ ಕ್ರೀಮ್ ಬರುತ್ತಲ್ಲ, ಆ ಥರ ಬರ್ತಾಯಿದೆ ನೋಡಿ. ಈ ಥರ ಬಂದರೆ ಇಡ್ಲಿ ಬೇಕಾದರೂ ಮಾಡ್ಬೋದು, ನೀವು ಯಾವ ದೋಸೆ ಸೆಟ್ ದೋಸೆ ಮಾಡ್ಬೋದು, ಮಸಾಲೆ ದೋಸೆ ಮಾಡ್ಬೋದು, ಈರುಳ್ಳಿ ದೋಸೆ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆ ರಾತ್ರಿಯೇ ನಾನು ಉಪ್ಪಾಕಿ ಇಟ್ಕೊಂಡಿದ್ದೆ. ಇವಾಗ ನಾನು ಡಾಗಿಗೆ ಸ್ನಾನ ಮಾಡಿಸಿದ್ದಾಯಿತು. ಎಷ್ಟೇ ನಾವು ವಾಕಿಂಗ್ ಕರ್ಕೊಂಡು ಹೋಗ್ತೀವಿ ಅಂದರೆ ಒಂದೊಂದ್ಸಲಿ ಗಲೀಜು ಮಾಡಿಬಿಡುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ, ಮತ್ತು ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಕೆಲಸ ಕೂಡ ಆಯಿತು. ಒಂದು ನಾಯಿನ ಸಾಕ್ತೀವಂದರೆ ಒಬ್ಬರು ಮನುಷ್ಯರನ್ನ ಸಾಕ್ದಂಗೆ. ಅದಕ್ಕೆ ವಿಂಟರಲ್ಲಿ ಕೂದಲುದ್ರ ಸಮಸ್ಯೆ ಎಲ್ಲ ಇರುತ್ತೆ. ಹಾಗಾಗಿ ಕರೆಕ್ಟ್ ಟೈಮ್ಗೆ ಮೆಡಿಷನ್ ಕೊಡ್ಸೋದಿರ್ಬೋದು, ಇದನ್ನೆಲ್ಲ ಕೂಡ ಮಾಡಬೇಕು. ಮನುಷ್ಯರ ಥರನೇ ಪ್ರೀತಿ ಅಂದರೆ ಜಾಸ್ತಿ ಕೊಡುತ್ತೆ ಅಂತಲೇ ಹೇಳ್ಬೋದು ಮನುಷ್ಯರಿಗಿನ್ನ ಈ ನಾಯಿಗಳು. ಇವಾಗ ನಮ್ಮ ಕರ್ಲು ಇಲ್ಲೇ ಅಡುಗೆ ಮನೆಯಲ್ಲಿ ಕೂತ್ಕೊಂಡಿದ್ದಾಳೆ. ಇವಾಗ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಪಲ್ಯ ಮಾಡೋಣ ಅಂತ ಇಲ್ಲಿ ಬೀನ್ಸು ಮತ್ತು ಹೀರೆಕಾಯಿ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ.
ದೋಸೆಗೆ ನಂಚ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಮನೆಯವರು ಪ್ರತಿದಿನ ಯಾವುದೇ ರೀತಿ ಪಲ್ಯನ ತಿಂತಾರೆ, ಯಾವುದಾದ್ರೂ ಒಂದು ಪಲ್ಯ ಇರಲೇಬೇಕು. ಹಂಗಾಗಿ ಇವತ್ತು ಹೀರೆಕಾಯಿ ಇತ್ತು. ಹೀರೆಕಾಯಿ ಜಾಸ್ತಿ ದಿನ ಆದರೆ ಚೆನ್ನಾಗಿರಲ್ಲ, ಫ್ರೆಶ್ ಆಗಿರ್ಬೇಕಾದ್ರೆ ಬಳಸ್ಕೋಬೇಕು. ಹಾಗಾಗಿ ಹೀರೆಕಾಯಿ ಮತ್ತು ಬೀನ್ಸ್ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಇವತ್ತು ಊರಿಗೆ ಹೋಗಬೇಕು ಅಂತ ಹೇಳಿದ್ರು, ಹಂಗಾಗಿ ಬೇಗನೆ ಕೆಲಸಗಳನ್ನ ಮುಗಿಸಿ ಪೂಜೆ ಎಲ್ಲ ಮುಗಿಸ್ಬಿಟ್ರೆ ಬೇಗನೆ ಊರಿಗೆ ಹೋಗ್ಬೋದಲ್ವ. ಟೈ ಇವಾಗ ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿಯಲ್ಲಿ ಚಟ್ನಿ ಮಾಡ್ಕೊಳ್ತೀನಿ. ಚಟ್ನಿಗೆ ಬೇಕು ಮತ್ತು ಪಲ್ಯಕ್ಕೂ ಬೇಕಲ್ವ, ಒಂದೇ ಸಲ ಮಿಕ್ಸಿನಲ್ಲಿ ಪೌಡ್ರ್ ಮಾಡಿಕೊಂಡ್ರೆ ಆಯಿತು ಅಂತ. ಇವಾಗ ನಾನು ಇದಕ್ಕೆ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ ಮಗನಿಗೆ ಮತ್ತು ಮನೆಯವ್ರಿಗೆ. ಅವರಿಬ್ಬರಿಗೂ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಮಸಾಲೆ ದೋಸೆ ಮಾಡಿಕೊಡು ಅಂತಂದರು. ಚಿಕ್ಕ ಮಗನಿಗೆ ಬೆಣ್ಣೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವನು ಈರುಳ್ಳಿ ಕಟ್ ಮಾಡ್ತಾ ಇದ್ದ, ಅಮ್ಮ ನನಗೆ ಈರುಳ್ಳಿ ದೋಸೆ ಮಾಡಿಕೊಡು ಅಂತ. ನೋಡಿ, ಒಬ್ಬೊಬ್ಬರಿಗೆ ಒಂದೊಂದು ಥರ ಮಾಡಬೇಕು. ಇವತ್ತು ಯಾವುದೇ ರೀತಿ ಡಿಟಾಕ್ ಡ್ರಿಂಕ್ಸ್ನ ಮಾಡಿಲ್ಲ ನಾನು. ಡೈರೆಕ್ಟಾಗಿ ಈ ಇದ್ರ ಕೆಲಸ ಇತ್ತಲ್ವ, ಡಾಗಿಗೆಲ್ಲ ಸ್ನಾನ ಮಾಡಿಸೋ ಕೆಲಸ ಇತ್ತಲ್ವ, ಹಾಗಾಗಿ ನಾನು ಆಲೂಗೆಡ್ಡೆ ಪಲ್ಯ ಮಾಡಿಕೊಂಡೆ, ಜೊತೆಗೆ ಚಟ್ನಿ ಮಾಡಿಕೊಂಡೆ, ಈ ಥರ ಬೀನ್ಸ್ ಪಲ್ಯ ಮಾಡಿಕೊಂಡೆ, ಜೊತೆಗೆ ಸಾಂಬಾರು ಕೂಡ. ಅಂದರೆ ಸಣ್ಣ ಈರುಳ್ಳಿ ಹಾಕಿ ಬೇಳೆ ಸಾಂಬಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮಧ್ಯಾಹ್ನಕ್ಕೂ ಕೂಡ ಆಗುತ್ತಲ್ವ ಸಾಂಬಾರು ಅಂತಂದ್ಬಿಟ್ಟು ಅದನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೋಮೋಸ್ ಮಾಡೋದಕ್ಕೆ ಕೆಂಪು ಚಟ್ನಿನ ಬಳಸ್ಕೊಂಡಿದ್ದೆ. ಅದನ್ನು ಬಳಸ್ಕೊಂಡು ನಾನಿವತ್ತು ಮಸಾಲೆ ದೋಸೆನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ, ಏಕೆಂದರೆ ಬೇಗ ಆನಿಯನ್ನು ಫ್ರೈ ಆಗಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಸಾಲ್ಟ್ ಹಾಕೋತೀನಿ. ಈ ಥರ ಹಾಕೊಂಡಾಗ ಮಗ ಪಕ್ಕದಲ್ಲಿ ನಿಂತ್ಕೊಂಡು ಜೋಕ್ಸ್ ಮಾಡ್ತಾ ಇದ್ದಾನೆ. ಹಿಂಗೇ ಹೋಯ್ತಾ ಬರ್ತಾ ಮಾತಾಡಿಸ್ತಾ ಇರ್ತಾರೆ. ಅಲ್ಲೇ ಪಕ್ಕದಲ್ಲಿ ಕೂತ್ಕೊಂಡು ಅವ್ರು ಓದಿದ್ದು ಅದನ್ನೆಲ್ಲ ಕೂಡ ಹೇಳ್ತಾ ಇರ್ತಾರೆ. ಹಂಗಾಗಿ ಜೋಕ್ಸ್ ಮಾಡ್ತಾ ಇದ್ದಾನೆ ಚಿಕ್ಕ ಮಗ. ಚಿಕ್ಕ ಮಗನೇ ಜಾಸ್ತಿ ಜೋಕ್ಸ್ ಮಾಡೋವಂಥದ್ದು. ಇವಾಗ ಸ್ವಲ್ಪ ಖಾರಕ್ಕೆ ಅಂತ ಅಂದ್ಬಿಟ್ಟು ಒಣಮೆಣ್ಸಿಕಾಯಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಇದು ರೆಡಿ ಆಯಿತು. ಇದಕ್ಕೆ ನಾನು ಬೇಯಿಸಿರ್ತಕ್ಕಂಥ ಬೀನ್ಸು ಮತ್ತು ಹೀರೆಕಾಯಿನ ಹಾಕೊಂಡ್ಬಿಟ್ರೆ ಅದು ಕೂಡ ರೆಡಿ ಆಗುತ್ತೆ. ಇವಾಗ ಸ್ವಲ್ಪ ತೆಂಗಿನಕಾಯಿ ತುರಿನ ಬಳಸ್ಕೊತೀನಿ, ಮತ್ತು ಚಟ್ನಿಗೂ ಬೇಕಲ್ವಾ, ಹಾಗಾಗಿ ಅದನ್ನು ಎತ್ತಿಟ್ಕೊಳ್ತೀನಿ. ಇವಾಗ ಹಾಕಿ ಒಂದು ಮಿಕ್ಸ್ ಕೊಟ್ಟರೆ ಪಲ್ಯ ರೆಡಿ ಆಯಿತು. ಮನೆಯವರು ಕೂಡ ವರ್ಕೌಟ್ ಮಾಡ್ತಾಯಿದ್ದಾರೆ, ಹಾಗಾಗಿ ವರ್ಕೌಟ್ ಮುಗಿಸ್ಕೊಂಬರೋ ಅಷ್ಟರಲ್ಲಿ ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಬರ್ತಾಯಿದೆ ಅಲ್ವಾ, ಕ್ರೀಮಿಯಾಗಿ ಕ್ರೀಮ್ ಇರುತ್ತಲ್ವ ಐಸ್ ಕ್ರೀಮು, ಆ ಥರ ಬರ್ತಾಯಿದೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ಮಾಡಿ ನೋಡಿ. ಈ ಥರ ಬ್ಯಾಟರ್ನ ಮಾಡಿಕೊಂಡು ನೀವು ಯಾವ ದೋಸೆ ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ, ಈ ಥರ ಆದಮೇಲೆ ಕೆಂಪು ಚಟ್ನಿನ ಬಳಸ್ಕೊತೀನಿ. ಅದಕ್ಕೆ ನೀವು ಎಣ್ಣೆ ಬೆಣ್ಣೆ ಏನು ಬೇಕಾದರೂ ನೀವು ಬಳಸ್ಕೊಳ್ಬೋದು. ಈ ಕೆಂಪು ಚಟ್ನಿ ಅಂತೂ ಒಂದೊಳ್ಳೆ ಟೇಸ್ಟ್ ಕೊಡ್ತಾಯಿದೆ, ಮತ್ತು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬಿಸಿ ಇರುತ್ತೆ ನೋಡಿಕೊಂಡು. ನೀವೇನಾದರೂ ಕೈಯಲ್ಲಿ ಅದನ್ನು ಸ್ಪ್ರೆಡ್ ಮಾಡೋದಕ್ಕಾಗಲ್ಲ ಅಂದರೆ ನೀವು ಆರಾಮಾಗಿ ಒಂದು ಸ್ಪೂನ್ನ ಸಹಾಯದಿಂದ ನೀವು ಅದನ್ನು ಇದು ಮಾಡ್ಕೊಳ್ಬೋದು. ಇವಾಗ ಆಗಿದೆ. ಇದನ್ನು ಒಂದು ನಿಮಿಷಗಳ ಕಾಲ ನಾನು ಮುಚ್ಚಿಡ್ತೀನಿ. ಮುಚ್ಚಿಟ್ಟರೆ ನೀಟಾಗಿ ಅದೊಂದು ಇವತ್ತು ಪಲ್ಯನ ನಾನು ಯಾವ ಥರ ಮಾಡ್ಕೊಂಡಿದ್ದೀನಿ ಅಂದರೆ ವೈಟ್ ಪಲ್ಯನ ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿ ಅರಿಶಿನ ಅದೇನೂ ಹಾಕಿಲ್ಲ ನಾನು ಆಲೂಗೆಡ್ಡೆಗೆ. ಈ ಥರ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ರೆಡಿ ಆಯಿತು. ಮನೆಯವ್ರಿಗೆ ಮತ್ತು ದೊಡ್ಡ ಮಗನಿಗೆ ದೋಸೆ ಮಸಾಲೆ ದೋಸೆ ಹಾಕ್ಕೊಟ್ಬಿಟ್ಟು ಇನ್ನು ಚಿಕ್ಕ ಮಗನಿಗೆ ಈರುಳ್ಳಿ ದೋಸೆ ಹಾಕ್ಕೊಡ್ಬೇಕಂತೆ. ಇನ್ನೊಂದು ಮಸಾಲೆ ದೋಸೆನ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ.
ನಿಮ್ಗೇನಾದರೂ ಗೊತ್ತಿಲ್ಲ ಈ ಕೆಂಪು ಚಟ್ನಿ ಮಾಡೋದು ಅಂದರೆ, ನಾನು ಮೋಮೋಸ್ ಮಾಡೋ ರೆಸಿಪಿನಲ್ಲಿ ಹಾಕಿದ್ದೀನಿ ಕೆಂಪು ಚಟ್ನಿನ ನಾನು ಯಾವ ಥರ ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ಅದಂತೂ ಈ ಮಸಾಲೆ ದೋಸೆಗೆ ಎಷ್ಟು ಚೆನ್ನಾಗಿ ಒಂದು ಟೇಸ್ಟ್ನ ಕೊಡ್ತಾಯಿತ್ತು ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇವಾಗ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅಮ್ಮ ಹೋಟ್ಲಲ್ಲೆಲ್ಲ ಮಾಡಬೇಕಾದ್ರೆ ತುಂಬ ಎಣ್ಣೆನ ಬಳಸ್ತಾರೆ. ಆರಾಮಾಗಿ ನಾವು ಎಣ್ಣೆ ಬೆಣ್ಣೆನ ಕಮ್ಮಿ ಹಾಕಿ ಆರಾಮಾಗಿ ಮನೇಲೇ ಮಾಡ್ಕೊಳ್ಬೋದು. ನೋಡಿ ಈ ಥರ ಸ್ವಲ್ಪ ಪಲ್ಯ ಹಾಕ್ಬಿಟ್ಟು ಮಧ್ಯದಲ್ಲಿ ಇದನ್ನು ಹಾಕಿ ಕೊಡ್ತಾಯಿದ್ರೆ ನನ್ನ ದೊಡ್ಡ ಮಗನಿಗಂತೂ ಮಸಾಲೆ ದೋಸೆ ಅಂದರೆ ತುಂಬಾ ಇಷ್ಟ ಅವನಿಗೆ. ಈ ಥರ ಫೋಲ್ಡ್ ಮಾಡಿಕೊಂಡು ಇವಾಗ ಆಯಿತು. ಇವಾಗ ನೆಕ್ಸ್ಟು ನೆಕ್ಸ್ಟು ಬೆಣ್ಣೆ ದೋಸೆ ಮಾಡೋಣ ಅಂದ್ಕೊಂಡೆ. ಅದಕ್ಕೂ ಕೂಡ ಖಾರ ಹಾಕಮ್ಮ ಅಂದ, ಹಂಗಾಗಿ ಖಾರ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಖಾರನ ಸ್ಕಿಪ್ ಮಾಡ್ಕೊಳ್ಬೋದು. ಇವಾಗ ಬೆಣ್ಣೆ ಇತ್ತು ಮನೇಲಿ, ಎಮ್ಮೆ ಬೆಣ್ಣೆ ಇದು. ಎಮ್ಮೆ ಬೆಣ್ಣೆ ಅಂದರೆ ವೈಟ್ ಕಲರ್ ಬರುತ್ತೆ, ಹಸುವಿನ ಬೆಣ್ಣೆ ಬಂದು ಸ್ವಲ್ಪ ಅರಿಶಿನ ಕಲರ್ ಬರುತ್ತೆ. ಇವಾಗ ಬೆಣ್ಣೆ ಕರಗಿದ ನಂತರ ನಾನು ಸ್ವಲ್ಪ ಪಲ್ಯನೂ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಎಷ್ಟು ಚೆನ್ನಾಗಿ ಫ್ಲೇವರ್ ಬರ್ತಾಯಿತ್ತು ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ. ನೋಡಿ ಈ ಥರ ಈ ಥರ ಹಾಕಿದ್ರೆ ಬೆಣ್ಣೆ ದೋಸೆ ಕೂಡ ರೆಡಿ ಆಯಿತು. ದಾವಣಗೆರೆ ಬೆಣ್ಣೆ ದೋಸೆ ಥರನೇ ಇದೆ ಅಲ್ವಾ? ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ. ಇವಾಗ ನೆಕ್ಸ್ಟು ಈರುಳ್ಳಿ ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಸೆಟ್ ದೋಸೆ ಮಾಡ್ತಾಯಿದ್ದೀನಿ. ಸೆಟ್ ದೋಸೆನೂ ಅಷ್ಟೇ, ಜಾಸ್ತಿ ಸ್ಪ್ರೆಡ್ ಮಾಡೋಕ್ಕೆ ಹೋಗ್ಬಾರ್ದು. ನೋಡಿ ಈ ಥರ ಅದೆಲ್ಲ ಒಂಥರ ತೂತು ಥರ ಬಿಟ್ಕೊಳ್ಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಅದರ ಮೇಲೆ ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಸೆಟ್ ದೋಸೆ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಇಲ್ಲಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ ಸೆಟ್ ದೋಸೆ. ಸ್ವಲ್ಪ ಆಯಿಲ್ನ ಜಾಸ್ತಿ ಇಡ್ಸುತ್ತೆ, ನಿಮಗೆ ಕಮ್ಮಿ ಬೇಕು ಅಂದರೆ ಕಮ್ಮಿ ಬೇಕಾದ್ರೆ ಹಾಕ್ಕೊಳ್ಬೋದು. ಇಲ್ಲಿ ನಾನು ಪ್ಲೈನ್ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೈನ್ ದೋಸೆನ ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬರ್ತಾಯಿದೆ ಅಲ್ವಾ? ನೀವು ಕೂಡ ಟ್ರೈ ಮಾಡ್ತೀರಲ್ವಾ? ಟ್ರೈ ಮಾಡಿ ನನಗೆ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನೋಡಿ ಒಂದೇ ಬ್ಯಾಟರಲ್ಲಿ ಇಡ್ಲಿ ಕೂಡ, ಇದರಲ್ಲಿ ಇಡ್ಲಿ ಕೂಡ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇವಾಗ ನಾನು ಯಾವ್ಯಾವ ದೋಸೆ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಆನಿಯನ್ ದೋಸೆ ಮಾಡ್ಕೊಂಡಿದ್ದೀನಿ, ಮತ್ತು ಬೆಣ್ಣೆ ದೋಸೆ ಕೂಡ ಮಾಡ್ಕೊಂಡಿದ್ದೀನಿ. ನಂತರ ನಾನು ಅಂದರೆ ಸೆಟ್ ದೋಸೆ ಕೂಡ ಮಾಡಿಕೊಂಡೆ. ಇನ್ನೊಂದು ಲಾಸ್ಟಲ್ಲಿ ಮಸಾಲೆ ದೋಸೆ. ಮಸಾಲೆ ದೋಸೆ ಅಂತೂ ಎಷ್ಟು ಸೂಪರಾಗಿ ಬಂದಿತ್ತಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ ಹಿಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.